ಎಲ್ಲರಿಗೂ ನಮಸ್ಕಾರ. ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರ್ಬೇಜ್ ಬೀಜ ಹಾಕಾಕ ಮೊದಲು ಹೊಲಗಳ್ನ ರೆಡಿ ಮಾಡ್ಕೋಬೇಕು. ಫಸ್ಟಿಗೆ ಹರಗಿಸಿ ಆಮೇಲೆ ರೊಟ್ರು ಹೊಡೆದು ಹೊಲಗಳ್ನ ರೆಡಿ ಮಾಡ್ಕೋಬೇಕು. ಕರ್ಬೇವು ಬೀಜ ಹಾಕ್ಬೇಕಂದ್ರೆ ಕರ್ಬೇವು ಬೀಜನ ತಂದು ಹೊಲಗಳು ಹಿಂಗೆ ರೆಡಿ ಮಾಡ್ಬೇಕು ನೋಡ್ರಿ. ಫಸ್ಟಿಗೆ ಹೊಲಗಳು ಹಿಂಗೆ ರೆಡಿ ಮಾಡ್ಕೊತ ಆಮೇಲೆ ಹಿಂಗೆ ಸಾಲು ಮಾಡಿಸ್ಕೋಬೇಕು. ಸಾಲು ಮಾಡಿಸ್ಕೊಂಡು ಸಾಲು ಹೆಚ್ಚಿಗೆ ಹೆಚ್ಚಿಗೆ ಕರ್ಬೇವು ಬೀಜ ಊರ್ಬೇಕು, ಮುಂದೆ ಬರ್ತೈತಿ. ನಾವು ಸಾಲು ಮಾಡೋಕೆ ಒಂದು ಟೆಕ್ನಿಕ್ ಯೂಸ್ ಮಾಡಿದ್ವಿ. ಬಿತ್ತು ಕುರ್ಗಿಲೆ ನಾವು ಸಾಲು ಮಾಡೋಕೆ ಸೆಟ್ಟಿಂಗ್ ಮಾಡ್ಕೊಂಡು ಇದನ್ನ ಮಾಡಿದ್ವಿ ಸಾಲುಗಳು. ನೋಡಿರಿ ಹೆಂಗೆ ಆಗ್ತದಂತೆ ಬಿತ್ತೋ ಕುರ್ಗಿಲೆ. ಮತ್ತು ಅದನ್ನು ನಾವು ಇದನ್ನ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿದ್ವಿ ಬಿತ್ತೋ ಕುರ್ಗಿಲೆ ಸಾಲು ಮಾಡೋದು. ನೋಡ್ಬೋದು ನೀವು ಹೆಂಗೆ ಮಾಡಿದ್ವಿ ಅಂತೇಳಿ. ಆಮೇಲೆ ಅದು ಮಾಡಿಂದ ಈ ಥರ ಆಗತ್ತೆ ನೋಡಿರಿ. ಇದು ನೋಡಿರಿ ಕರ್ಬೇವು ಬೀಜ ಹೆಂಗೈತೆ ನೋಡಿರಿ. ಕರ್ಬೇವು ಬೀಜ ನೋಡಿರಿ, ಹಣ್ಣು ಇದು ಹಣ್ಣಾಗಿ ಆಮೇಲೆ ಇದನ್ನು ಹೆಚ್ಚಿಗೆ ತೆಗೆದು ಆಮೇಲೆ ಬೀಜ ಮಾಡಿ ಹಾಕ್ಬೇಕು. ಒಳಗೆ ಒಟಾನ್ ಟೈಪ್ ಬರ್ತೈತಿ. ಈ ಟೈಪ್ ನೋಡಿರಿ ಬಿತ್ತೋದು ಕರ್ಬೇವು ಬೀಜ. ಹೆಚ್ಚಿಗೆ ಹೆಚ್ಚಿಗೆ ಬಿತ್ತೋದೈತಿ ಕರ್ಬೇವು ಬೀಜ. ಸಾಲಿನ ಸಾಲ, ಆ ಸಾಲ ಈ ಸಾಲ ಹಿಂಗೆ ಹಾಕ್ಕೊಂತ ಹೋಗ್ಬೇಕಿದೆ ಕರ್ಬೇವು ಬೀಜ. ನೋಡಿರಿ ಹೊಲ ಹೆಂಗೆ ಹದ ಮಾಡೀವಿ, ಹದ ಮಾಡಿ ಹಾಕಾತೇವೆ ಹೊಲದಾಗ. ಇದು 2.5 ಎಕರೆ ಪಟ್ಟಿ ಐತಿ ನೋಡಿರಿ. 20 ಆಳು ಬಂದದ್ದು ಹೆಂಗೆ ಹಾಕಾತಾರ ನೋಡಿರಿ. ಸಾಲಿಂದ ಸಾಲಿಗೆ ಒಂದೊಂದು ಸಾಲು ಹಿಡ್ಕೊಂಡು ಆಳುಗಳು ಹೋಗ್ಬಿಡ್ತಾರೆ. 20 ಆಳು ಬಂದಿದ್ದು ಹೆಂಗೆ ಬಿತ್ತಾರೆ ನೋಡಿರಿ. ನೋಡಿರಿ ಇದು ಕರ್ಬೇವು ಬೀಜ, ಅದು ಹಣ್ಣಿತ್ತ. ಇದು ನೋಡಿರಿ, ಇದು ಹೆಚ್ಚಿಗೆ ತೆಗೆದಿದ್ದು ಪುಡಿ ಇದಿದೆ ಬೀಜಗಳು ಹೆಂಗೈತೆ ನೋಡಿರಿ. ಬೀಜಗಳು ಹೆಚ್ಚಿಗೆ ತೆಗೆದಿದ್ದಿದೆ ನೋಡಿರಿ, ಕಾಣತೈತ್ರಿ ಬೀಜ. ಹೆಚ್ಚಿಗೆ ತೆಗಿಬೇಕು ಬೀಜಗಳು ತೆಗೆದು ಆಮೇಲೆ ಸ್ವಚ್ಛ ಮಾಡಿಂದ ಇದು ಮಾಡ್ಬೇಕು. ಇದಕ್ಕೆ ಪ್ರೊಸೆಸ್ ಭಾಳ ಐತ್ರಿ. ಹಣ್ಣು ಇರ್ತೈತಿ, ಆಮೇಲೆ ಕಾಯಿ ಆಕೈತಿ, ಕಾಯಿ ಇರ್ತೈತಿ, ಆಮೇಲೆ ಹಣ್ಣು ಆಕೈತಿ. ಇಲ್ಲ ಐತೆ ನೋಡ್ರಿ ಸಾಲು. ಇವ ಸಾಲೊಳಗೆ ಹಾಕಿದ ಕರ್ಬೇವು ಬೀಜ ಸಾಲಿನ ಸಾಲಿಗೆ ಒಂದೊಂದು ಅಂಡಿಗೆ ಹಾಕ್ಕೊಂತ ಹೋಗ್ಬಿಡೋದು. ಒಂದೊಂದು ಸಾಲೊಳಗೆ ಹಾಕ್ಕೊಂತ ಹೋಗಿ ಬಿತ್ತೋದು ನೋಡ್ರಿ. ಬಿತ್ತಾತಾರ ಆಳುಗಳು ಒಂದೊಂದು ಸಾಲು ಹಿಡ್ಕೊಂಡು ಹೆಂಗೆ ಬಂದಾರ ನೋಡ್ರಿ. ಆಳುಗಳು ಹಂಗೆ ಬಿತ್ತಿರ್ತಾರೆ. ಒಂದು ಟೈಮಿಗೆ 20 ಆಳು ಬಂದಿದ್ವಿ ರೀ ಒಂದಿನ. ದಿನ ಬಿತ್ತೋದ ಟೋಟಲ್ 7 ಎಕರೆ ಹಾಕ್ಯಾವ್ರಿ. ಇದು ಬರೇ ಅಷ್ಟೇ ಸಿಂಪಲ್ ಸಣ್ಣ ಸಣ್ಣ ಮಾಡಿದ್ದು ವಿಡಿಯೋ. ಟೋಟಲ್ 7 ಎಕರೆ ಕರಿಬೇವು ಹಾಕಿದ್ದೀವಿ. 7 ಎಕರೆಗೆ 7 ಕ್ವಿಂಟಲ್ ಬೀಜ ಆಗೈತಿ ನೋಡ್ರಿ. ಹೆಂಗೆ ಹಾಕತ್ತಾರ ಕಾಣತೈತ್ರಿ.
ಹಿಂಗೆ ಬೀಜ ಸಣ್ಣ ಸಣ್ಣನ ಹಾಕ್ಬೇಕು. ಬೀಜ ಸಣ್ಣ ಸಣ್ಣನ ಹಾಕಿ ಅದ್ರ ಮೇಲೆ ಮಣ್ಣು ಹಾಕಿ ಮುಚ್ಚಿಬಿಡೋದು. ಅದು ಭಾಳ ಒಳಗೆ ಹೋಗ್ಬಾರ್ದು ಡೀಪ್. ನೋಡಿರಿ ಎಷ್ಟು ಹಾಕ್ಯಾವ ಬೀಜ, ಹೆಂಗೆ ಹಾಕ್ಯಾವ ನೋಡಿರಿ, ಸಣ್ಣ ಸಣ್ಣ. ಅದು ಭಾಳ ಒಳಗೆ ಡೀಪ್ ಹೋಗ್ಬಾರ್ದು ಬೀಜ, ಅಷ್ಟೇ ಮ್ಯಾಗ ಇರ್ಬೇಕು. ಒಂದು 2 ಇಂಚು 5 ಇಂಚು ಅಷ್ಟೇ ಇರ್ಬೇಕು ಒಳಗೆ, ಅರ್ಧ ಬಟ್ಟ ಅಷ್ಟು ಹೋದ್ರೆ ಸಾಕು. ನೋಡಿರಿ ಹೆಂಗೆ ಹಾಕತ್ತಾರ ಬೀಜಗಳು ಹೆಣ್ಮಕ್ಳು. ನೋಡಿರಿ, ಟೋಟಲ್ 7 ಎಕರೆ ಕರಿಬೇವು ಬೀಜ ಹಾಕಿದ್ದೀವಿ ರೀ. 7 ಎಕರೆ ಒಳಗೆ ಟೋಟಲ್ ಈಗ ಹಾಕಿದ್ದ 7 ಕ್ವಿಂಟಲ್ ಬೀಜ ಹಾಕೀವಿ. ಇನ್ನೂ ಒಂದು 1.5 ಎಕರೆ ಉಳ್ದೈತಿ ಬೀಜ ಹಾಕೋದೆ, ಅದನ್ನ ಹಾಕ್ಬೇಕೀಗ. ಅಂದ್ರೆ ನೀರು ಹಾಕೋದು ಹಾಕ್ಬಿಡ್ಬೋದು, ಆದ್ರೆ ನೀರು ಸಾಲ್ಬೇಕಲ್ರಿ ಎಲ್ಲದಕ್ಕೂ. ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಫಸ್ಟ್ ಒಂದೊಂದು ಒಂದೊಂದು ಬಿತ್ತಿ ಆಮೇಲೆ ನೀರು ಒಂದೊಂದು ಇದಾಗಿಂದ ಇದು ಮಾಡ್ಬೇಕು. ಹಂಗೆ ಹುಯ್ ಅಂತ ತರಿಸಿ ಮಾಡೋದಲ್ಲ ಇದು. ಯಾಕಂದ್ರೆ ಬೀಜ ತಂದುಗುಟ್ಲೆ ಇಟ್ಕೊಳಕ್ಕೆ ಬರೋದಿಲ್ಲ ರೀ ಇದು. ಮಾರನೇ ದಿನ ತಂದುಗುಟ್ಲೆ ಎಲ್ಲ ಹಾಕೇ ಬಿಡಬೇಕು. ಅದಕ್ಕೆ 6 ಎಕರೆ ಅಂದ್ರೆ ಭಾಳ ಆಗುತ್ತೆ. ಅದಕ್ಕೆ ಹೊಲಗಳು ನೀರು ಅಷ್ಟು ಇದಾಗೋದಿಲ್ಲ, ಅದ್ರ ಸಂಬಂಧ ತರಿಸಿದ್ರಿ ಇದು. ನೋಡಿರಿ ಹೆಂಗೆ ಹಾಕ್ತಾರೆ ಲೇಡೀಸ್. ಈಗ ಒಂದು 7 ಕ್ವಿಂಟಲ್ ಬೀಜ ಹಾಕಿದ್ದೈತ್ರಿ 7 ಎಕರೆ ಒಳಗೆ. ಇನ್ನೂ ಒಂದು 2 ಕ್ವಿಂಟಲ್ ಬೀಜ ಬೇಕಾಗಬಹುದು ಅಂತೇಳಿ ಇದೈತಿ. ಈಗ ನೀರು ಇದಾಗ್ಲಿದ್ದಕ್ಕೆ ನಾವು ಸ್ಟಾಪ್ ಮಾಡಿ ನೀರಿನ ಸಂಬಂಧ ಇದು ಮಾಡಿದ್ದೀವಿ. ಯಾಕಂದ್ರೆ ನೀರು ಅಷ್ಟು ಕಂಫರ್ಟೇಬಲ್ ಆಗೋದಿಲ್ಲ ರೀ, ಅದಕ್ಕೆ ಸಾಲೋದಿಲ್ಲ ನೀರು. ಹಾಕೋದೇನು ಹಾಕ್ಬಿಡ್ಬೋದು ಒಂದು ದಿವ್ಸಕ್ಕೆ, ಅದು ನೀರು ಸಾಲೋದಿಲ್ಲಲ್ಲ ಅದಕ್ಕೆ ರೀ. ನೋಡಿರಿ ಹೆಂಗೆ ಹಾಕ್ತಾರೆ ಬೀಜಗಳು, ಗ್ಯಾಪ್ ಇಲ್ಲಂಗೆ ಹಾಕ್ತಾರೆ ನೋಡಿರಿ. ನೋಡಿರಿ ಬೀಜಗಳು ಹೆಂಗೆ ಹಾಕ್ಯಾರ ಸಾಲಿಂದ ಸಾಲ. ನೋಡಿರಿ ಸ್ಪ್ರಿಂಕ್ಲರ್ ಹಚ್ಚಿ, ಯಾಕಂದ್ರೆ ನೀರು ಸಾಲೋದಿಲ್ಲ ರೀ. ಒಮ್ಮೆ ಹಾಕಿದರೆ 8 ಎಕರೆ ಹಾಕ್ಬಿಡ್ಬೋದು 2 ದಿವಸ ಒಳಗೆ, 7 ಎಕರೆ. ಆದರೆ ನೀರು ಸಾಲೋದಿಲ್ಲ ಅಂಥೇಳಿ ಇದನ್ನ ಮಾಡೋದು. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Jai Kisan Kannada YouTube channel.